ಇಡೀ ದೇಶದಲ್ಲಿ ಈಗ ಕಾಫ್ ಸಿರಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತಂಕ ಶುರುವಾಗಿದೆ. ಪ್ರಮುಖವಾಗಿ ಎರಡು ರಾಜ್ಯಗಳಲ್ಲಿ ಸರಿಸುಮಾರು 16 ಮಕ್ಕಳು ಈ ಕಾಫ್ ಸಿರಪ್ ಅನ್ನ ಸೇವನೆ ಮಾಡಿರುವಂತಹ ಮಕ್ಕಳು ಮೃತಪಟ್ಟಿರೋದ್ರಿಂದ ಸಹಜವಾಗಿ ಕೆಲವರಲ್ಲಿ ಆತಂಕ ಇದೆ. ಒಂದೇ ಒಂದು ಚಮಚ ಸಿರಪ್ಗೆ ಮುಗ್ಧ ಜೀವಗಳು ಬಲಿಯಾಗಿದೆ. 16 ಮಕ್ಕಳನ್ನ ಬಲಿ ಪಡೆದುಕೊಂಡಿದೆ ಸಾವಿನ ಸಿರಪ್. ಹಣದ ಆಸೆಗೆ ಮಕ್ಕಳ ಬಲಿ ಪಡೆದುಕೊಂಡಿದೆ ಔಷಧಿ ಕಂಪನಿಗಳು. ಹೇಗೆ ಔಷಧಿ ಕಂಪನಿಗಳು ಇದಕ್ಕೆ ನೇರ ಹೊಣೆ ಅನ್ನೋದನ್ನ ಕೂಡ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಕೋಲ್ಡ್ರಿಫ್ ಸಿರಪ್ಗೆ ಸಾಕಷ್ಟು ಜನ ಮಕ್ಕಳು ಮೃತಪಟ್ಟಿದ್ದಾರೆ. ದುರಂತದ ಬಳಿಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿದೆ. ಬೇಕಾಬಿಟ್ಟಿ ಸಿರಪ್ ಮಾರಾಟದ ಮೇಲೆ ಹದ್ದಿನ ಕಣ್ಣಿಟ್ಟಿದೆ ಆರೋಗ್ಯ ಇಲಾಖೆ. ವೈದ್ಯರ ಸಲಹೆ ಇಲ್ಲದೆ ಸಿರಪ್ ನೀಡ ಹಾಗಿಲ್ಲ, ಆ ರೀತಿ ಸೂಚನೆಯನ್ನ ನೀಡಲಾಗಿದೆ. ಈ ಹಿಂದೆಯೂ ಕೂಡ ಗೈಡ್ಲೈನ್ಸ್ ಇತ್ತಪ್ಪ. ಕೆಲ ಮೆಡಿಕಲ್ ಶಾಪ್ಗಳಲ್ಲಿ ನಿಮಗೆ ವೈದ್ಯರೇ ಬರೆದು ಕೊಟ್ಟಿರುವಂತ ಚೀಟಿ ಇರಬೇಕಂತ ಏನಿಲ್ಲ. ನೀವು ಹೋಗಿ ನೋಡಿ ಸರ್, ಕೆಮ್ಮಿದೆ, ಜ್ವರ ಇದೆ, ನೆಗಡಿ ಇದೆ, ಮಕ್ಕಳಿಗಿಂತದೊಂದು ಸಿರಪ್ ಕೊಟ್ಬಿಡಿ, ಇಷ್ಟು ವರ್ಷ ಅಂದ್ರೆ ಸಾಕು. ಮೆಡಿಕಲ್ ಶಾಪ್ ಓನರ್ಸು, ಅಲ್ಲಿ ವರ್ಕ್ ಮಾಡುವಂತ ಸಿಬ್ಬಂದಿಗಳೇ ತಾವ್ ತಾವೇ ಡಾಕ್ಟರ್ ಆಗಿ ತಾವ್ ತಾವೇ ಸಿರಪ್ಗಳನ್ನ ಕೊಡ್ತಾ ಇದ್ರು. ಅದೃಷ್ಟವಶಾತ್ ಇಲ್ಲಿ ಆ ರೀತಿ ಸಮಸ್ಯೆಗಳಾಗ್ಲಿಲ್ಲ. ಈಗ ಎಲ್ಲೋ ಸಮಸ್ಯೆ ಆಯ್ತು ಅನ್ನೋ ಕಾರಣಕ್ಕೆ ಆರೋಗ್ಯ ಇಲಾಖೆ ಒನ್ಸ್ ಅಗೇನ್ ಇಂಥ ಸೂಚನೆಗಳನ್ನ ಮೆಡಿಕಲ್ ಶಾಪ್ಗಳಿಗೆ ಕೊಡ್ತಾ ಇದೆ ಅನ್ನೋದು ಮಾಹಿತಿ. ಹಾಗಾದ್ರೆ ಸದ್ಯ ರಾಜ್ಯದಲ್ಲಿ guarantee news ಹಲವು ಮೆಡಿಕಲ್ ಶಾಪ್ಗಳಿಗೆ ವಿಸಿಟ್ ಮಾಡೋ ಮೂಲಕ ಹೆಂಗಪ್ಪ ಇವರು ಸಿರಪ್ಗಳನ್ನ ಕೊಡ್ತಾರೆ, ವೈದ್ಯರ ಸೂಚನೆ ಇಲ್ಲದೆ ಕೊಟ್ಬಿಡ್ತಾರ ಸಿರಪ್ಗಳನ್ನ, ಈ ರೀತಿ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಮುಂದಾಗಿದೆ guarantee news. ನಮ್ಮ ಪ್ರತಿನಿಧಿ ಚರಣ್ ಈ ರಿಯಾಲಿಟಿ ಚೆಕ್ ನಡೆಸಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಸಿರಪ್ ಕುಡಿದು ಮಕ್ಕಳು ಅಸ್ವಸ್ಥವಾಗಿ ಜೀವವನ್ನ ಕಳೆದುಕೊಂಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಲ್ಲಿ ಸಿರಪ್ ಅಂತ ಹೇಳಿದ್ರೇನೆ ಇಡೀ ದೇಶದಾದ್ಯಂತ ಎದೆ ಜಲ್ಲನಿಸ್ತಾ ಇದೆ. ಅದರ ಜೊತೆ ಜೊತೆಗೆ ರಾಜ್ಯದಲ್ಲೂ ಕೂಡ ಇದೀಗ ಸಿರಪ್ಗಳ ಮೇಲೆ ಹೆಚ್ಚಿನ ನಿಗವನ್ನ ಕೂಡ ಇಡ್ಲಿಕ್ಕಾಗಿದೆ. ಪ್ರಮುಖವಾಗಿ ಸಿರಪ್ ಐಟಮ್ಗಳೇನಿದೆ ಆ ಒಂದು ಐಟಮ್ಗಳನ್ನ ವ್ಯಾಪಾರ ಮಾಡಬೇಕಾದ್ರೆ ಮತ್ತೆ ವೈದ್ಯರುಗಳು ನೀಡಬೇಕಾದ್ರೆ ಕಟ್ಟೆಚ್ಚರವನ್ನ ನೀಡಬೇಕು. ಮತ್ತೆ ಒಂದಿಷ್ಟು ಬ್ರ್ಯಾಂಡ್ಗಳೇನಿದೆ ಆ ಒಂದು ಬ್ರ್ಯಾಂಡ್ಗಳಿಗೆ ಕೂಡ ಈಗ ಒಂದಿಷ್ಟು ಶಂಕೆಯನ್ನ ವ್ಯಕ್ತಪಡಿಸ್ತಾ ಅವುಗಳ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಕೂಡ ಚಿಂತನೆಯನ್ನ ನಡೆಸಿರುವಂತದ್ದು ಗಮನಿಸ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಯಾವ ಯಾವ ಕಲರ್ನ ಸಿರಪ್ಗಳಿರ್ತವೆ, ಕಫ್ಗೆ ಬೇಕಾಗಿರುವಂಥದ್ದು, ನೆಗಡಿಗೆ ಬೇಕಾಗಿರುವಂಥದ್ದು, ಈ ರೀತಿಯಾದಂಥ ಸಿರಪ್ಗಳಿರ್ತವೆ. ಇವುಗಳನ್ನ ಪ್ರಮುಖವಾಗಿ ಬಂದ ತಕ್ಷಣ ಕೇಳಿದ ತಕ್ಷಣ ಕೊಡೋದಿಲ್ಲ, ಅವುಗಳಿಗೆ ಬೇಕಾದಂತಹ ಪ್ರಿಸ್ಕ್ರಿಪ್ಷನ್ಗಳನ್ನ ಕೊಡಬೇಕು ಅಂತ ಹೇಳಿದ್ರೆ ವೈದ್ಯರ ಬಳಿ ಹೋಗಿ ಒಂದು ಪರೀಕ್ಷೆಯನ್ನ ನಡೆಸಿದ ಬಳಿಕ ವೈದ್ಯರು ರೆಫರ್ ಮಾಡ್ತಾರೆ, ಈ ಸಿರಪ್ ಅನ್ನ ತಗೊಂಡ್ರೆ ಒಳ್ಳೆಯದು, ಎಷ್ಟು ತಗೋಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ತಗೋಬೇಕು ಅನ್ನೋದನ್ನ ಕೂಡ ಬರೆದು ಕೊಡ್ತಾರೆ. ಅದಾದ ಬಳಿಕ ಮೆಡಿಕಲ್ಗಳಿಗೆ ಬಂದ ಸಂದರ್ಭದಲ್ಲಿ ಅವುಗಳನ್ನ ನೀಡುವಂತಹ ಕೆಲಸ ಆಗತ್ತೆ. ಏಕಾಏಕಿಯಾಗಿ ಬಂದು ಕೇಳಿದ್ರೆ ಯಾವುದೇ ರೀತಿಯಾಗಿ ಕೊಡೋದಿಲ್ಲ ಅಂತ ಹೇಳಿ ಕೂಡ ಮೆಡಿಕಲ್ನವರು ಹೇಳ್ತಾ ಇರುವಂಥದ್ದು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಅವರಿಗೆ ಯಾವ ರೀತಿ ರೂಲ್ಸ್ಗಳಿರುತ್ತೆ ಅಂತ. ಸರ್, ಈಗ ಪ್ರಮುಖವಾಗಿ ನಿಮ್ಗೂ ವಿಚಾರ ಗೊತ್ತಿರುತ್ತೆ, ರಾಜಸ್ಥಾನ ಮತ್ತೆ ಮಧ್ಯಪ್ರದೇಶದಲ್ಲಿ ಮಕ್ಕಳು ಸಿರಪ್ ಕುಡಿದು ಸತ್ತೋಗಿರುವಂಥದ್ದು. ಸರ್, ಈಗ ಆ ಕೋಲ್ಡ್ರಿಫ್ ಸಿರಪ್ ನಮ್ಮ ರಾಜ್ಯದಲ್ಲಿ ಇದೆಯಾ, ಮತ್ತೆ ಸಿರಪ್ಗಳನ್ನ ಕೊಡಬೇಕಾದ್ರೆ ನಿಮ್ಗೆ ಯಾವೆಲ್ಲ ರೂಲ್ಸ್ಗಳು ಅನ್ವಯ ಆಗುತ್ತೆ ಅಂತ?
ಮೇನ್ ರೂಲು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೊಡೋಂಗಿಲ್ಲ, ಮತ್ತು ಕ್ವಾಲಿಫೈಡ್ ಪರ್ಸನ್ ಇಲ್ಲದೆ ಕೊಡೋಂಗಿಲ್ಲ.
OTC product ನಾವು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತೀವಿ. ಲೈಕ್ ಬೆನಡ್ರಿಲ್ ಸಿರಪ್ ಆಯಿತು, ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದು ನೋಡಿ ಕೇಳ್ಕೊಂಬರ್ತಾರೆ, ಅಂಥ ಐಟಮ್ ಕೊಡ್ತೀವಿ. ಬಟ್ 99.9% ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡಲ್ಲ.
ಸರ್, ಈಗ ಒಂದಿಷ್ಟು ಜನ ಎಮರ್ಜೆನ್ಸಿಲಿ ಬರ್ತಾರೆ, ನನ್ನ ಮಗುಗೆ ಶೀತ ಆಗಿದೆ, ಕಫ್ ಆಗಿದೆ, ನನ್ನ ಕಫ್ ಸಿರಪ್ ಕೊಡಿ ಅಂತ. ಆಗ ನೀವು ಯಾವ ರೀತಿಯಾಗಿ ಅವ್ರಿಗೆ ಉತ್ತರಗಳನ್ನ ನೀಡ್ತೀರಾ, ಸಮಜಾಯಿಸಿ ನೀಡ್ತೀರಾ?
ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನಾನಂತೂ ಸ್ಟ್ರಿಕ್ಟ್ಲಿ ಕೊಡಲ್ಲ. ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಕೊಬೋದು.
ಸರ್, ಈಗ ಈ ಕೋಲ್ಡ್ ರಿಫ್ ಅನ್ನುವಂಥ ಸಿರಪ್ಪು ನಿಮ್ಮ ಅಂಗಡಿಗಳಲ್ಲಿ ಲಭ್ಯ ಇರುತ್ತಾ ಹೇಗೆ?
ನಮ್ಮ ಅಂಗಡಿಯಲ್ಲಂತೂ ಇಲ್ಲ. ಇಲ್ಲಿ ಅಂತೂ ನನಗೆ ಐಡಿಯಾ ಇಲ್ಲ ಅದು ಸಪ್ಲೈ ಇದೆಯೋ ಇಲ್ಲೋ ಅಂದ್ಬಿಟ್ಟು.
ಸರ್, ಈಗ ಒಂದಿಷ್ಟು ಕಡೆಯಲ್ಲಿ ಈ ಲೇಬಲ್ಲೆಸ್ ಸಿರಪ್ ಅಂತ ಹೇಳ್ತೀವಿ, ಬರೀ ಕಲರ್ ನೋಡಿ ಅವ್ರನ್ನ ಸೆಲೆಕ್ಟ್ ಮಾಡುವಂಥದ್ದು, ಅವುಗಳೇನಾದ್ರೂ ನಿಮ್ಮಲ್ಲಿ ಲಭ್ಯ ಆಗತ್ತಾ? ಮತ್ತೆ ನಿಮ್ಮ ಗಮನಕ್ಕೆ ಬಂದಿದೆ ಸರ್ ಆ ಥರ ಮಾರ್ಕೆಟಿಂಗ್ ಆಗುವಂಥದ್ದು?
ಇಲ್ಲ, ಈ ಕಡೆ ಅಂತೂ ಆ ಥರ ಲೇಬಲ್ಲೆಸ್ ಇರೋದು ಯಾವುದು ನಾನಂತೂ ನೋಡಿಲ್ಲ ಇವತ್ತವರೆಗೂ. ಬಟ್ ಮೋಸ್ಟ್ಲಿ ನನ್ನ ಪ್ರಕಾರ ಅದು ಈ ದೊಡ್ಡ ಸಿಟಿಗಳಲ್ಲಿ, ಸೆಂಟ್ರಲೈಸ್ ಪ್ಲೇಸ್ಗಳಲ್ಲಿ ಸಪ್ಲೈ ಆಗೋದು ಡೌಟು. ಅದೆಲ್ಲ ಏನಿದ್ರು ಚಿಕ್ಕ ಚಿಕ್ಕ ಊರು, ಹಳ್ಳಿ, ನನ್ನ guessing, I am not sure. ಅಲ್ಲಿ ಸ್ವಲ್ಪ ಅನ್ಎಜುಕೇಟೆಡ್ ಜನಗಳು ಇರ್ತಾರೆ. ಅವರು ಏನಂದರೆ ಕಲರ್ ಪಿಂಕ್ ಕಲರ್ ಕೊಡಿ, ಗ್ರೀನ್ ಕಲರ್ ಸಿರಪ್ ಕೊಡಿ ಅಂತ ಕಲರ್ ತಕ್ಕಂಗೆ ಕೇಳ್ಬಿಟ್ಟು ತೊಗೊಳ್ತಾರೆ, ನನ್ಗೆ ಗೊತ್ತಿರೋ ಪ್ರಕಾರ.
ಇದಿಷ್ಟು ಅಂಗಡಿಯ ಮಾಲೀಕರು ಹೇಳ್ತಾ ಇರುವಂಥದ್ದು. ಪ್ರಮುಖವಾಗಿ ಯಾವುದೇ ಪ್ರಿಸ್ಕ್ರಿಪ್ಷನ್ಗಳು ಇಲ್ಲದೆ ನಾವು ಯಾವುದೇ ರೀತಿಯಾಗಿ ಸಿರಪ್ಗಳನ್ನ ಕೊಡೋದಿಲ್ಲ. ಈ ಎಷ್ಟೇ ಎಮರ್ಜೆನ್ಸಿ ಇದ್ರೂ ಕೂಡ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನಾವು ಸಿರಪ್ಗಳನ್ನ ಕೊಡೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ರಾಜ್ಯ ಸರ್ಕಾರದ ಈ ಒಂದು ನಿಲುವೇನಿದೆ, ಮೆಡಿಸಿನ್ಗಳನ್ನ ಮತ್ತೆ ಸಿರಪ್ಗಳನ್ನ ಟೆಸ್ಟ್ ಮಾಡುವಂಥ ನಿಲುವು, ಅದಕ್ಕೆ ಕೂಡ ಒಮ್ಮತವನ್ನ ಸಮ್ಮಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆಗೆ ಚರಣ್, guarantee news, ಬೆಂಗಳೂರು.